ಅರುಣಾಚಲ ಪ್ರದೇಶದಲ್ಲಿ ನೋಡಬಹುದಾದಂತಹ ತಾಣಗಳು. ಭಾರತದ ಈಶಾನ್ಯ ರಾಜ್ಯ ಅರುಣಾಚಲ ಪ್ರದೇಶ ಹಿಂದೆ ಅಸ್ಸಾಂನ ಭಾಗವಾಗಿದ್ದವು ಮತ್ತು ಈ ಭಾಗಗಳನ್ನು N E F A ಎಂದು ಕರೆಯಲಾಗುತ್ತಿತ್ತು. ಇಲ್ಲಿ ನೋಡಲು ಹಲವಾರು ಐತಿಹಾಸಿಕ ಮತ್ತು ಧಾರ್ಮಿಕ ನೆಲೆಗಳಿವೆ. ನೀವು ಪ್ರವಾಸ ಪ್ರಿಯರಾದರೆ ಈ ರಾಜ್ಯಗಳಿಗೆ ಒಮ್ಮೆ ಭೇಟಿ ನೀಡಿ. ಡಾಂಗ್ ಕಣಿವೆ ಅರುಣಾಚಲ ಪ್ರದೇಶದ ಒಂದು ಸಾವಿರದ ಇನ್ನೂರ ನಲವತ್ತು ಮೀಟರ್ ಎತ್ತರದಲ್ಲಿರುವ ರಾಜ್ಯದ ಡಾಂಗ್ ಕಣಿವೆಯು ಪ್ರತಿದಿನ ದೇಶದ ಮೊದಲ ಸೂರ್ಯೋದಯಕ್ಕೆ ಸಾಕ್ಷಿಯಾಗುತ್ತದೆ. ಡಾಂಗ್ ಕಣಿವೆಯನ್ನು ಭಾರತದ ಉದಯಿಸುತ್ತಿರುವ ಸೂರ್ಯನ ಭೂಮಿ ಎಂದು ಕರೆಯಲಾಗುತ್ತದೆ. ಈ ಕಣಿವೆಯು ದೇಶದ ಪೂರ್ವದ ತುದಿಗೆ ಹತ್ತಿರದಲ್ಲಿದೆ ಮತ್ತು ಪ್ರತಿದಿನ ಮೊದಲ ಸೂರ್ಯನ ಬೆಳಕನ್ನು ಪಡೆಯುತ್ತದೆ. ಜನರು ಸೂರ್ಯೋದಯವನ್ನು ವೀಕ್ಷಿಸಲು ಅತ್ಯುನ್ನತ ಶಿಖರ ಬಿಂದುವಿಗೆ ಚಾರಣ ಮಾಡುತ್ತಾರೆ. ತವಾಂಗ್ ಅರುಣಾಚಲ ಪ್ರದೇಶದಲ್ಲಿ ಭೇಟಿ ನೀಡಲೇಬೇಕಾದ ಸ್ಥಳಗಳಲ್ಲಿ ಒಂದಾಗಿದೆ. ಇದು ಹಿಮದಿಂದ ಕೂಡಿದ ಪರ್ವತಗಳು ಮತ್ತು ಪಾಸ್ಗಳಿಗೆ ಹೆಸರುವಾಸಿಯಾಗಿದೆ. ಇದು ಅರುಣಾಚಲ ಪ್ರದೇಶದ ಪ್ರಮುಖ ಪ್ರವಾಸಿ ಸ್ಥಳಗಳಲ್ಲಿ ಒಂದಾಗಿದೆ. ಶಾಂತಿ ಮತ್ತು ನೆಮ್ಮದಿಗಾಗಿ ಬೌದ್ಧ ಮಠಗಳಿಗೆ ಭೇಟಿ ನೀಡಬಹುದು. ಇದು ಇಟಾನಗರದಿಂದ ನಾಲ್ಕುನೂರ ನಲವತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಮೂರು ಸಾವಿರದ ನಲವತ್ತೆಂಟು ಮೀಟರ್ ಎತ್ತರದಲ್ಲಿದೆ. ಭಾರತದ ಅತ್ಯಂತ ದೊಡ್ಡ ಮಠವಾದ ತವಾಂಗ್ ಮಠ ಇರುವುದು ಈ ರಾಜ್ಯದಲ್ಲಿಯೇ. ದೋಲಾ ಸಾದಿಯಾ ಭೂಪೇನ್ ಹಜಾರಿಕಾ ಸೇತುವೆ ಎಂದು ಕರೆಯಲಾಗುತ್ತದೆ. ಈಶಾನ್ಯ ರಾಜ್ಯಗಳಾದ ಅಸ್ಸಾಂ ಮತ್ತು ಅರುಣಾಚಲ ಪ್ರದೇಶಗಳನ್ನು ಸಂಪರ್ಕಿಸುತ್ತದೆ. ಈ ಸೇತುವೆಯು ಬ್ರಹ್ಮಪುತ್ರ ಪ್ರಮುಖ ಉಪನದಿಯಾದ ಲೋಹಿತ್ ನದಿಯನ್ನು ವ್ಯಾಪಿಸಿದೆ. ಸೇತುವೆಯು ಉತ್ತರ ಅಸ್ಸಾಂ ಮತ್ತು ಪೂರ್ವ ಅರುಣಾಚಲ ಪ್ರದೇಶದ ನಡುವಿನ ಮೊದಲ ಶಾಶ್ವತ ರಸ್ತೆ ಸಂಪರ್ಕವಾಗಿದೆ. ಅರುಣಾಚಲ ಪ್ರದೇಶದ ಲೋಹಿತ್ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ದೋಲಾ ಸಾದಿಯಾ ಸೇತುವೆಯು ಭಾರತದ ಅತಿ ಉದ್ದದ ಸಂಪರ್ಕ ಸೇತುವೆಯಾಗಿದೆ. ಇಟಾ ಕೋಟೆ ಅಹೋಮ್ ಭಾಷೆಯಲ್ಲಿ ಇಟಾ ಎಂದರೆ ಇಟ್ಟಿಗೆ. ಆದ್ದರಿಂದ ಈ ಪ್ರಾಚೀನ ಕೋಟೆಯನ್ನು ಇಟ್ಟಿಗೆಗಳ ಕೋಟೆ ಎಂದು ಕರೆಯಲಾಗುತ್ತದೆ. ಇಟಾ ಕೋಟೆ ಹದಿನೈದನೇ ಶತಮಾನದಷ್ಟು ಹಿಂದಿನದು ಎಂದು ಹೇಳಲಾಗಿದೆ. ಜಿತಾರಿ ರಾಜವಂಶದ ರಾಜ ರಾಮಚಂದ್ರ ಈ ಕೋಟೆಯನ್ನು ನಿರ್ಮಿಸಿದ. ಕೋಟೆಗೆ ಮೂರು ದೊಡ್ಡ ಪ್ರವೇಶದ್ವಾರಗಳಿವೆ. ಅವು ಕೂಡ ಸಾಕಷ್ಟು ಸುಂದರವಾಗಿವೆ. ಗೋಂಪಾ ಮಂದಿರ ಶಾಂತಿ ಮತ್ತು ನೆಮ್ಮದಿ ಬಯಸುವವರಿಗೆ ಗೋಂಪಾ ಮಂದಿರವು ಪ್ರಶಸ್ತ್ಯವಾದ ಸ್ಥಳವಾಗಿದೆ. ಗುಡ್ಡಗಾಡುಗಳ ನಡುವೆ ಇರುವ ಗೋಂಪಾ ಮಂದಿರ ಇಟಾನಗರ ಕೇಂದ್ರದಿಂದ ಸ್ವಲ್ಪ ದೂರದಲ್ಲಿದೆ. ಈ ಬೌದ್ಧ ದೇವಾಲಯವನ್ನು ನಿರ್ಮಿಸಿದವರು ದಲೈಲಾಮಾ. ಗೋಂಪಾಗೆ ಬರುವಾಗ ಸಣ್ಣ ಮತ್ತು ಮಲ್ಟಿ ಹ್ಯೂಡ್ ಪ್ರವೇಶ ದ್ವಾರವು ನಿಮ್ಮನ್ನು ಸ್ವಾಗತಿಸುತ್ತದೆ. ದೇವಾಲಯದ ಒಳಗೆ ಭಗವಾನ್ ಬುದ್ಧನ ಪ್ರತಿಮೆ ಇದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕನ್ನಡ ಟ್ರಾವೆಲ್ ವಾಹಿನಿಯ ಚಂದಾದಾರರಾಗಿ.